ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ನಿನ್ನೆ sunday vlog ಭೀಮಾ ನ ಅಮಾವಾಸ್ಯೆ ದಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ನಾನು ಚಟ್ನಿ ಮಾಡಿಬಿಟ್ಟು ನೀರು ದೋಸೆ ಮಾಡಿದ್ದೆ. ಮತ್ತು ಸ್ವಲ್ಪ ಮೊಳಕೆ ಹುರುಳಿಕಾಳು, ಕಡಲೆಕಾಳೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಮೊಳಕೆ ಬರೆಸಿದ್ದಿತ್ತು. ಅದಕ್ಕೆ ಬೆಳಗ್ಗೆನೇ ಸಾಂಬಾರೆಲ್ಲ ಮಾಡಿಬಿಡೋಣ, ಮತ್ತು ಸಂಡೇ ಇಡೀ ದಿನ ಫ್ರೀಯಾಗಿರ್ಬೋದು. ಇನ್ನಿಂದ ನಾನ್ ವೆಜ್ ಬೇರೆ ತಿನ್ನೋಂಗಿಲ್ಲ, ಶ್ರಾವಣ ಸ್ಟಾರ್ಟ್ ಅಲ್ವಾ. ನೋಡಿ, ಇದು ಹುರುಳಿಕಾಳಿಗೆ ಮಸಾಲೆ ಸಾಂಬಾರು ಅಂತ ರುಬ್ಕೊಂಡಿದ್ದೆ. ಮತ್ತು ನಾನಿಲ್ಲಿ ಅಕ್ಕಿನ ಒಂದು ಟೂ ಅವರ್ಸ್ ಮುಂಚೆನೇ ನೆನೆ ಹಾಕಿದ್ದೆ, ರೇಷನ್ ಅಕ್ಕಿ. ಅದ್ರ ಜೊತೆಗೆ ನನ್ನ ಮಗಳು ನೋಡಿ, ನಮ್ಮ ಪಕ್ಕದ ಮನೆ ಪಾಪು ಮತ್ತು ಅವಳು ತುಂಬ ಖುಷಿ ಖುಷಿಯಾಗಿ ಆಟ ಆಡ್ತಾಯಿದ್ರು. ಹಾಗೆ ಸಾರೆಲ್ಲ ಮಾಡ್ಕೊತ ಅಕ್ಕಿನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡೆ. ತುಂಬ ನಿಮಗೆ ಎಷ್ಟು ಒಂದು ಹದ ಅಂದರೆ ತುಂಬ ಗಟ್ಟಿ ಇರಬಾರ್ದು, ನೀರು ನೀರು ಥರನೇ ಇರಬೇಕು. ಅದಕ್ಕೆ ಸ್ವಲ್ಪ ಸಾಲ್ಟು ನೀವು ಬೇಕು ಅನ್ನೋರು ಬೇಕು ಚುಟ್ಕಿ ಸೋಡಾ ಪುಡಿ ಕೂಡ ಆ್ಯಡ್ ಮಾಡ್ಕೊಬೋದು. ನನ್ನ ತವಾದಲ್ಗಿಂತನೂ ಕಾವಲಿ ಅಂತ ಬರ್ತಿತ್ತು ಆವಾಗ, ಅದರಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ ಇದು ನೀರು ದೋಸೆ. ನಾನು ಇದನ್ನು ನೋಡಿ ಈ ರೀತಿ <clears throat> ಮಾಡಿದೆ, ಸ್ವಲ್ಪ ಯಾಕೋ ಗಟ್ಟಿನೇ ಬಂತು. ಫಸ್ಟ್ ಫಸ್ಟಿಗೆ ಚೆನ್ನಾಗಿ ಬಂದಿಲ್ಲ, ಆಮೇಲೆ ತುಂಬಾ ಚೆನ್ನಾಗಿ ಬಂತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಅದಕ್ಕೆ ಸಾಂಬಾರು ಮತ್ತು ಚಟ್ನಿ ತುಂಬ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಅದ್ರ ಜೊತೆಗೆ ಭೀಮನ ಅಮಾವಾಸ್ಯೆ ಅಲ್ವಾ, ಬೆಳಗ್ಗೆನೇ ಎಲ್ಲ ಕೆಲಸ ಮುಗಿಸ್ಕೊಂಡು ನಮ್ಮದು ಬೈರದೇವ್ರದ್ದು ವಾರ ಬೇರೆ, ಪೂಜೆ ವಾರ ಎಲ್ಲ ನನ್ನ ಹಸ್ಬೆಂಡೇ ಪೂಜೆ ಎಲ್ಲ ಮಾಡಿದ್ರು. ನಂತರ ನಾನು ಅವರಿಗೆ ಕಾಲು ಪೂಜೆ ಎಲ್ಲ ಯಾವ ವರ್ಷವೂ ಮಾಡಿಲ್ಲ, ಮಾಡ್ತಾ ಬಂದಿದ್ದೀನಿ. ನನಗೊಂದು ತ್ರೀ ಫೋರ್ ಇಯರ್ಸಿಂದನೂ ಮಾಡ್ತಾನೆ ಬಂದಿದ್ದೀನಿ. ನಂಗೆ ಗೊತ್ತಿಲ್ದಂಗೆ ಅಂದರೆ ಅದನ್ನು ಕೇಳಿದ ಮೇಲೆ ಮಾಡಿದ್ರೆ ಏನೋ ಒಂಥರ ಸಮಾಧಾನ, ಅಯ್ಯೋ ಮಾಡಿಲ್ಲ ಅಂದರೆ ಏನಾರು ಆಗ್ಬಿಡುತ್ತೇನೋ ಅನ್ನೋ ಥರ ಭಯ ಥರ. ಸೊ ನಾನು ಯಾವಾಗ್ಲೂ ಮಾಡ್ತಾಯಿದ್ದೀನಿ. ನಾನು ಟೂ ತೌಸಂಡ್ ಸಿಕ್ಸ್ಟೀನ್ ಅಥವಾ ಸೆವೆಂಟೀನಿಂದ ನನ್ನ ಹಳೆ ಮನೇಲಿದ್ದಾಗಿಂದನೂ ಮಾಡ್ಕೊತ ಬಂದಿದ್ದೀನಿ. ಈ ರೀತಿ ನಾನು ಪೂಜೆನ ಮಾಡಿದೆ. ಆಮೇಲೆ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಒಟ್ಟಿಗೆ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿದ್ವಿ. ನೀವೆಲ್ಲ ಹೇಗೆ ಭೀಮನ ಅಮಾವಾಸ್ಯೆನ ಮಾಡಿದ್ರಿ ಅದ್ರ ಬಗ್ಗೆ ನಿಮಗೆ ಗೊತ್ತಿರ್ಬೋದು. ಎರಡು ದೀಪ ಹಚ್ಚಬೇಕು, ಶಿವ ಮತ್ತು ಪಾರ್ವತಿ ಫೋಟೋ ಮುಂದೆ ಜ್ಯೋತಿರ್ಲಿಂಗದ ದೀಪ ಅಂತ ಹೇಳಿಬಿಟ್ಟು. ನಂಗೆ ಸ್ವಲ್ಪ ಮಟ್ಟಿಗೆ ಅದ್ರ ಬಗ್ಗೆ ಗೊತ್ತಿರೋದ್ರಿಂದ ನಾನು ಅದನ್ನು ಮಾಡ್ತೀನಿ. ನಿಮ್ಗೆ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.